A1TV news ವೀಕ್ಷಕರಿಗೆ ಸ್ವಾಗತ. ವರ್ಗಾವಣೆಯಾದ ಉಪನೋಂದಣಾ ಅಧಿಕಾರಿಗೆ ಸನ್ಮಾನಿಸಿದ ಪತ್ರ ಬರಹಗಾರರು. ಚಿಂತಾಮಣಿ: ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಾಮಾಣಿಕ ಹಾಗೂ ಉತ್ತಮ ರೀತಿಯಲ್ಲಿ ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ಕಾರ್ಯನಿರ್ವಹಿಸಿ ಬೇರೆ ಕಡೆ ವರ್ಗಾವಣೆಗೊಂಡ ಚಿಂತಾಮಣಿಯ ಉಪನೋಂದಣಾ ಅಧಿಕಾರಿ ನಾರಾಯಣಪ್ಪ ಹಾಗೂ ಕಚೇರಿಯ ಪ್ರಥಮ ದರ್ಜೆಯ ಅಧಿಕಾರಿ ಸೈಯದ್ ಮೋಸಿನ್ ಇವರಿಬ್ಬರು ಬೇರೆ ಕಡೆ ವರ್ಗಾವಣೆಯಾಗಿದ್ದು, ಇಂದು ಕಚೇರಿಯಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಪತ್ರ ಬರಹಗಾರರಿಂದ ಆಯೋಜಿಸಲಾಗಿತ್ತು. ಪತ್ರ ಬರಹಗಾರರು ವರ್ಗಾವಣೆಯಾದ ಪ್ರಾಮಾಣಿಕ ಅಧಿಕಾರಿಗಳನ್ನು ಆತ್ಮೀಯವಾಗಿ ಶಾಲು ಹೊದಿಸಿ, ಮೈಸೂರು ಪೇಟ ಧರಿಸಿ, ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಮಾತನಾಡಿದ ಪತ್ರ ಬರಹಗಾರರು, ರಾಜ್ಯದಲ್ಲಿ ಮಾದರಿ ಹಾಗೂ ಪ್ರಾಮಾಣಿಕ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ ಉಪನೋಂದಣಾ ಅಧಿಕಾರಿ ನಾರಾಯಣಪ್ಪ ಅವರ ಸೇವೆ ಎಂದಿಗೂ ಮರೆಯಲಾಗದು. ಇಂತಹ ಒಬ್ಬ ನಿಷ್ಠಾವಂತ ಅಧಿಕಾರಿ ಸಾರ್ವಜನಿಕರ ಕೆಲಸ ದೇವರ ಕೆಲಸ ಎಂದು ನಿರ್ವಹಿಸಿದ್ದಾರೆ. ಅವರ ಸೇವೆ ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಾಗಿ ಅವಶ್ಯಕತೆ ಇತ್ತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನೂತನ ಉಪನೋಂದಣಾ ಅಧಿಕಾರಿ ಕೆಆರ್ ರವೀಂದ್ರ ಗೌಡ, ಬ್ರಹ್ಮಾನಂದ ರೆಡ್ಡಿ, ಮಂಜುನಾಥ್, ಹರೀಶ್, ರಾಜಮ್ಮ, ಸೈಯದ್ ನಯಾಜ್, ಎನ್ವಿ ಕೊಂಡಪ್ಪ, ಪ್ರಸಾದ್, ಎಂವಿ ರವಿ, ಆನಂದ್, ಶ್ರೀರಾಮರೆಡ್ಡಿ, ನರೇಶ್, ಯತೀಶ್, ನರಸಿಂಹಯ್ಯ, ರಾಜಣ್ಣ, ಪದ್ಮನಾಭ ಸೇರಿದಂತೆ ಮತ್ತಿತರರು ಇದ್ದರು.
ಎಲ್ಲರೂ ಕೂಡ, ತಾವು ಕೂಡ ಪತ್ರ ಬರಹಗಾರರು, ಎಲ್ಲರೂ ಕೂಡ ಸಹಕಾರ ನೀಡಿದ್ರಿ. ಎಲ್ಲರೂ ಕೂಡ ಅನಂತ ಅನಂತ ಧನ್ಯವಾದಗಳು.